ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ವಿಮಾನ ನಿಲ್ದಾಣದಲ್ಲಿ ಸೋಮವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸ್ವತಃ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಕೈ ಮೇಲೆತ್ತಿ ಹಿಡಿದು ಮಾಧ್ಯಮಗಳ ಮುಂದೆ ಒಗ್ಗಟ್ಟು ಪ್ರದರ್ಶಿಸಿದರು.
ಈ ವರ್ಷದಲ್ಲಿ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಂ ಸಿ, ಇದು ಸುಪ್ರೀಂ ಕೋರ್ಟ್ನವ್ರು ಹೇಳಿರೋದು, ಟ್ರಿಬ್ಯುನಲ್ನವರು ಹೇಳಿರೋದು. ನಾವು ಈ ಸಾರಿ
ಮುನ್ನೂರ ಐದು
ಒಂದು ವರ್ಷ ಬಿಟ್ಟರೆ, ಎರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಬಿಟ್ಟರೆ, ಕಳೆದ ವರ್ಷನೂ ಜಾಸ್ತಿ ಕೊಟ್ಟಿದ್ದೀವಿ,
ಮುನ್ನೂರ ಐದು ಟಿ ಎಂ ಸಿ
ಮೂರ್ನೂರ ಐದು ಟಿ ಎಂ ಸಿ. ಈ ವರ್ಷನೂ ಕೂಡ ಜಾಸ್ತಿ ಕೊಡ್ತಾರೆ. ಈ ತಿಂಗಳಲ್ಲಿ ಒಂಬತ್ತು ಟಿ ಎಂ ಸಿ ನೀರು ಬಿಡಬೇಕು. ಆದರೆ ನಾವು ಸುಮಾರು ಇಪ್ಪತ್ತು ಟಿ ಎಂ ಸಿ ಅಷ್ಟು ನೀರು ಬಿಟ್ಟಿದ್ದೀವಿ. ಇಪ್ಪತ್ತ ಒಂದು ಇಪ್ಪತ್ತೆರಡು ಟಿ ಎಂ ಸಿ ನೀರು,
ಒಂಬತ್ತು ಬಿಡಬೇಕಾಗಿತ್ತು, ಈ ಸಲ ಇಪ್ಪತ್ತೊಂದು ಆಗಿದೆ ಈ ತಿಂಗಳು.
ಇಪ್ಪತ್ತೊಂದು ಇಪ್ಪತ್ತೆರಡು ಟಿ ಎಂ ಸಿ ನೀರು ಈಗ ಇವತ್ತು ಸೇರಿಕೊಂಡು ಇಪ್ಪತ್ತೆರಡು ಟಿ ಎಂ ಸಿ ನೀರು ಬಿಟ್ಟಿದ್ದೀವಿ. ಒಂಬತ್ತು ಟಿ ಎಂ ಸಿ ಜೂನ್ನಲ್ಲಿ ಬಿಡಬೇಕಾಗಿ ತಿಂಗಳು ಪ್ರತಿ ತಿಂಗಳು ವಯಸ್ಸು ಅಂತ ಇಷ್ಟು ಮಾಡಿದ್ದಾರೆ. ಬಟ್ ಏನಾಗುತ್ತೆ, ಕಡಿಮೆ ಕೊಟ್ಟಿರೋದು ಒಂದು ವರ್ಷನೋ ಎರಡು ವರ್ಷನೋ ಅಷ್ಟೇ, ಆದರೆ ಜಾಸ್ತಿ ಕೊಟ್ಟಿದ್ದೀವಿ ನಾವು. ಅದಕ್ಕೋಸ್ಕರನೇ ತಮಿಳುನಾಡಿಗೆ ಜಾಸ್ತಿ ನೀರು ಹೋಗ್ತದೆ. ಈಗ ನಾವು ನೂರ ಎಪ್ಪತ್ತೇಳು point T M two point five two two one seventy seven point two five T M C ನೀರು ಕೊಡೋಕ್ಕೆ ನಮ್ಮದೇನು ತಕರಾರಿಲ್ಲ. ಸುಪ್ರೀಂ ಕೋರ್ಟ್ ಹೇಳಿದೆ, ಟ್ರಿಬ್ಯುನಲ್ ಹೇಳಿದೆ, ಕೊಡ್ತೀವಿ. ಬಟ್ ಹೆಚ್ಚಾಗಿ ಕೊಡ್ತಾ ಇದೀವಲ್ಲ, ಹೆಚ್ಚಾಗಿ ಹೋಗ್ತಾ ಇದೆ ನೀರು. ಅದಕ್ಕೆ ಏನದು ನಮ್ಮ ರಿಸರ್ವಾಯರ್ ಏನದು ಮೇಕೆದಾಟು ಬ್ಯಾಲೆನ್ಸಿಂಗ್ ರಿಸರ್ವಾಯರ್, ಅದಕ್ಕೆ ನಾವು ಮಾಡ್ತಾ ಇರೋದು.
ಮೇಕೆದಾಟು.
ಅವ್ರಿಗೆ ನೂರ ಇಪ್ಪತ್ತೇಳು ನೂರ ಎಪ್ಪತ್ತೇಳು ಪಾಯಿಂಟ್ ಟೂ ಫೈವ್ ಕೊಡ್ತೀವಿ, they are entitled. But ಸಂಕಷ್ಟಗಳು ವರ್ಷ ಬಂದಾಗ ಮಾತ್ರ ನಾವು ಹಂಚ್ಕೋಬೇಕು, ಸಂಕಷ್ಟನ ಹಂಚ್ಕೋಬೇಕಾಗ.
ಅಲ್ಲ ಸರ್, ನಮಗಿರೋ ಶೇರು ನೀವು ಕರೆಕ್ಟಾಗಿ ಯೂಸ್ ಮಾಡ್ಕೊಂತ ಇದ್ದೀರಾ ಸರ್? KARNATAKA ಯುಟಿಲೈಸ್ ಮಾಡ್ಕೊಂತ ಇದೆಯಾ ಅಂತ
ಹೌದೌದು, ಪೂರಾ ಉಪಯೋಗಿಸ್ಕೊತಾ ಇದೀವಿ, ಸಾಲದಿಲ್ಲ ಅದು.
ಸರ್? ಇಲ್ಲ ಸರ್, ಇದು ಇವಾಗ ವರುಣಾ ಕ್ಷೇತ್ರ, ಇವಾಗ mysuru ಅಕ್ಕಪಕ್ಕ ಅರ್ಬನೈಸೇಷನ್ ಆಗಿ ಬಹಳಷ್ಟು ಜನ ವ್ಯವಸಾಯ ಮಾಡ್ತಾ ಇಲ್ಲ.
ಹಾಂ,
ಅದನ್ನ ಎಕ್ಸ್ಪ್ಯಾಂಡ್ ಮಾಡ್ಬೇಕಲ್ಲ ನೀವು, ಬೇರೆ ಏರಿಯಾ ಕೊಡ್ಬೇಕಲ್ಲ ಸರ್ ನೀರ್ನ.
ಬೇರೆ ಬೇರೆ ಏರಿಯಾಗೆ ಕೊಡ್ತಾ ಇದೀವಿ, ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಎಕ್ಸ್ಟೆಂಡ್ ಮಾಡ್ತಾ ಇದೀವಿ. ಈಗ ನೂರ ಎಪ್ಪತ್ತು ನಮಗೆ ಎಷ್ಟು ನೀರು ಉಳಿದಿ ಉಳಿಸ್ ಕೊಟ್ಟಿದ್ದಾರೆ, ಅಷ್ಟು ನೀರನ್ನು ನಾವು ಬಳಸ್ಕೊತಾ ಇದ್ದೀವಿ.
ಮೇಕೆದಾಟು ಸ್ಟೇಟಸ್ ಏನು ಸರ್? ಈಗ ಮೇಕೆದಾಟು ಸ್ಟೇಟಸ್ ಏನು ಸರ್?
ಮೇಕೆ ಸ್ಟಾರ್ಟ್ ಕೇಂದ್ರ ಸರ್ಕಾರದವರು ಅದನ್ನು ಅನುಮತಿ ಕೊಡಬೇಕು. ಇಲ್ಲಿ ಟ್ರಿಬ್ಯುನಲ್ ಇದು ಇದಾಗಿದೆಯಲ್ಲ, ಕೆ ಆರ್ ಎಸ್ ನೀರು ಬಿಡತಕ್ಕಂಥದ್ದು ಒಂದು ಬೋರ್ಡ್ ಆಗಿದೆಯಲ್ಲ, ಅವರು ಒಪ್ಪಿಗೆ ಕೊಡಬೇಕು.
ಅಲ್ಲ, ಇದು ಎಷ್ಟು ವರ್ಷ ಸರ್ ಇದು?
ಸರ್, ಈಗ ಮಹಾರಾಷ್ಟ್ರದಲ್ಲಿ ಸರ್ ಸರ್ ಒಂದ್ ನಿಮಿಷ.
ಒಂದು ನಿಮಿಷ ಸ್ವಲ್ಪ
ಸರ್, ಇನ್ನೂ ಎಷ್ಟು ವರ್ಷ ಸರ್ ಇದು?
ನಾವು ಈಗಾಗಲೇ ಮೇಕೆದಾಟು ಆಫೀಸ್ನ ಓಪನ್ ಮಾಡಿದ್ದೀವಿ. ಆಗಲೇ ನಮ್ಮ ಕನಕಪುರದಲ್ಲಿ ಒಂದು ಆಫೀಸ್ ಓಪನ್ ಮಾಡಿ ಆಗಲೇ ಲ್ಯಾಂಡ್ ಅಕ್ವಿಸಿಷನ್ ವಿಚಾರ ಎಲ್ಲೆಲ್ಲಿ ಹೋಗ್ಬೇಕು, ಫಾರೆಸ್ಟು ಫಾರೆಸ್ಟ್ಗೆ ಆಲ್ಟರ್ನೇಟಿವ್ ಬೇಕು ಅಂತ ನಾವೆಲ್ಲ ಸಿದ್ಧತೆ ಏನೇನು ಬೇಕು ಅದಕ್ಕೆಲ್ಲ ನಾವು ಮಾಡ್ಕೊಳ್ತಾ ಇದ್ದೀವಿ. ಒನ್ಸ್ we are ಅಲ್ಲಿ ಕೋರ್ಟಲ್ಲೂ ಕೂಡ ಪ್ರೆಸೆಂಟ್ ಮಾಡಿದ್ದು. ಈಗ ಸದ್ಯದಲ್ಲಿ ಅವರು ಕೂಡ ಒಂದು ಡಿಸಿಷನ್ ಸದ್ಯದಲ್ಲೇ ತೆಗೆದುಕೊಳ್ತಾರೆ.
ಅಲ್ಲ sir, every year you are giving hundred T M C more, how long you should wait? ಯಾಕಂತಂದ್ರೆ ಇದು ಅನ್ನೆಸೆಸರಿ ವೇಸ್ಟ್. ಹದಿನಾಲ್ಕು ಪರ್ಸೆಂಟ್ ತಮಿಳುನಾಡು ಜಾಸ್ತಿ ಮಾಡ್ಕೊಂಡಿದೆ ಇರಿಗೇಷನ್ ಏರಿಯಾ, ಬಟ್ KARNATAKA ಆಗಿಲ್ಲ ಅದು.
ನಾವು ಮಾಡಿದ್ವಿ ಆರು ಪರ್ಸೆಂಟ್ ನಾವು ಮಾಡಿದ್ವಿ. ಈಗ ಈಗ ಸಪೋಸ್ ಮಂಡ್ಯದಲ್ಲಿ ಈಗ ಹೆಚ್ಚು ಕಮ್ಮಿ ಒಂದು ಸಾವಿರ ಕೋಟಿ ರೂಪಾಯಿ ಬರೀ ಮಂಡ್ಯಕ್ಕೇನೆ ಈ ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಎನ್ಹಾನ್ಸ್ಮೆಂಟು, ನೀರು ವೇಸ್ಟ್ ಆಗೋದನ್ನ, ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಇಂಥವೆಲ್ಲ ಕೂಡ ಬರೀ ಮಂಡ್ಯಕ್ಕೇನೆ.
ಬಟ್ ಇದು ಕಬಿನಿ ಏರಿಯಾಲ್ ಆಗಿಲ್ಲ ಸರ್ ಇದು.
ಒಂದು ಸಾವಿರ ಈ ವರ್ಷ Kabini ಏರಿಯಾನು ಈ ವರ್ಷ ಕಬಿನಿ ಏರಿಯಾನು ನಾನೂರು ಕೋಟಿ ರೂಪಾಯಿ ಈ ವರ್ಷ ನಾವು ಕೊಟ್ಟಿದ್ದೀವಿ ಕಬಿನಿ ಏರಿಯಾ.
No, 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 ನೀವು ಹೇಳೋದು correct ಆಗಿದೆ ಶಿವಕುಮಾರ್.
ಸರ್, ಈಗ ಸರ್ ಮಹಾರಾಷ್ಟ್ರದಲ್ಲಿ ಸರ್ ಮಹಾರಾಷ್ಟ್ರದಲ್ಲಿ ದ್ವಿಭಾಷಾ ಸೂತ್ರನ ಆ, ಒಪ್ಪಿಗೆ ಕೊಟ್ಟಿದ್ದಾರೆ. KARNATAKAದಲ್ಲೂ ಕೂಡ ಆ ಥರದ ಒಂದು ಚರ್ಚೆ ಶುರುವಾಗಿದೆ. ನಾನು ಒಪ್ಪಿಗೆ ಕೊಡ್ತೀರಾ?
ಯಾವುದು?
ದ್ವಿಭಾಷಾ ಸೂತ್ರ. KARNATAKAದಲ್ಲಿ ತ್ರಿಭಾಷಾ ಇದೆ.
ನಾವು we are for ದ್ವಿಭಾಷಾ ಸೂತ್ರ, ಗೊತ್ತಾಯ್ತಾ? ನಮ್ಮ ಸರ್ಕಾರ ದ್ವಿಭಾಷಾ ಸೂತ್ರಕ್ಕೆ ಬದ್ಧ.
ಸರ್, ಅದನ್ನ ಒಪ್ಪಿಗೆ ಮಾಡ್ತೀರಾ ಸರ್?
ಸರ್, ರಾಜ್ಯದಲ್ಲಿ
ಅದನ್ನ ಅಧಿಕೃತ ಮಾಡ್ತೀರಾ ಅಂತ ಸರ್, ಅದನ್ನ ಅಧಿಕೃತ ಮಾಡ್ತೀರಾ ಅಂತ ಸರ್, ಸರ್ ಅದನ್ನ ಅಧಿಕೃತ ಮಾಡ್ತೀರಾ ಅಂತ.
ನಾವೇ ಒಬ್ಬ
ರಾಜ್ಯದಲ್ಲಿ ಹೃದಯಾಘಾತದಿಂದ ಸಾವನ್ನಪ್ತಾ ಇರುವಂತಹ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಒಂದ್ ನಿಮಿಷ ರಾಮ್, ಒಂದೇ
ಸರ್, ಈಗ
ಸರ್ಕಾರ ಗಮನ
ಯಾವುದು?
ಇಲ್ಲ ಸರ್, ಈಗ ಹಾಸನಲ್ಲಿ ಹಾಸನಲ್ಲಿ ಬಹಳ ಜನ ಸಾಯ್ತಾ ಇದ್ದಾರೆ. ಮೂವತ್ತು ವರ್ಷ, ಇಪ್ಪತ್ತೈದು ವರ್ಷ ಬಹಳ ಜನ ಸಾಯ್ತಾ ಇದ್ದಾರೆ. ಏನಾದ್ರೂ ಹಾಸನದಲ್ಲಿ ಸರ್ ಆಗ್ತಾ ಇರೋದು, ಬಟ್ ಹಾಸನಲ್ಲಿ ಏನಾದ್ರೂ ಒಂದು ಒಂದು ಇದಕ್ಕೊಂದು ರೆಮಿಡಿ ಕಂಡುಹಿಡಿಬೇಕು ಸರ್, ಯಾಕಂದ್ರೆ ಬಹಳ ಜನ ಸಾಯ್ತಾ ಇದ್ದಾರೆ ಸರ್.
ಇಡೀ ರಾಜ್ಯದಲ್ಲಿ ಆ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್. ಯುವ ಸಮುದಾಯದವರು ಎಸ್ಪೆಷಲಿ ಇಪ್ಪತ್ತರಿಂದ ಮೂವತ್ತು ವರ್ಷದ ಒಳಗಡೆ
ಅಟ್ಲೀಸ್ಟ್ ಎಲ್ಲರಿಗೂ ಏನಾದ್ರು ಮಾಡಿಸ್ಬೇಕು ಸರ್.
ಕಾರಣ ಏನು ಅಂತಕ್ಕಂಥದ್ದು ಪತ್ತೆ ಹಚ್ಚಬೇಕು. ಆ ಕಾರಣಕ್ಕೆ ಪರಿಹಾರ ಕಂಡುಹಿಡಿಯತಕ್ಕಂಥದ್ದನ್ನ ಮಾಡಬೇಕಾಗ್ತದೆ. ನಾವು ಅದಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಯಾಕೆ ಬರ್ತಾ ಇದೆ, ಅದಕ್ಕೆ ಪರಿಹಾರ ಏನು ಅನ್ನೋದು ಪತ್ತೆ ಹಚ್ಚಬೇಕು ಹೊರತು ಎಂಕ್ವೈರಿ ಮಾಡಿ ಎಂಕ್ವೈರಿ ಮಾಡಿ.
ಸರ್, ಇವತ್ತು ಸುರ್ಜೇವಾಲ ಬರ್ತಾ ಇದ್ದಾರೆ ಸರ್, ಸರ್, ಸುರ್ಜೇವಾಲ ಬರ್ತಾ ಇದ್ದಾರೆ, ಸುರ್ಜೇವಾಲ ಅವರು ಬರ್ತಾ ಇದ್ದಾರೆ. ಇವತ್ತು ಎಲ್ಲಾ ಶಾಸಕರ ಈ ದೂರುಗಳನ್ನ ಕೇಳ್ತಾ ಇದ್ದಾರೆ. ತಮ್ಗೇನು ಮಾಹಿತಿ?
ಎಲ್ಲಿ?
ಸುರ್ಜೇವಾಲ ಅವರು
ಈಗ ಅವರು ಉಸ್ತುವಾರಿ ಜನರಲ್ ಸೆಕ್ರೆಟರಿ ಬರ್ತಾರೆ, ಅವರು ಅಭಿಪ್ರಾಯ ಕೇಳ್ತಾರೆ, ಏನು ಏನು ತೊಂದರೆ ನಿಮ್ಗೆ ಏನಾಗಿದೆ ಅಂತ ಕೇಳ್ತಾರೆ, ಸಂಘಟನೆ ಏನೇನು ಮಾಡಬೇಕು ಅಂತ ಕೇಳ್ತಾರೆ. ಅದು ಬಿಟ್ಟರೆ ಅವರು ಉಸ್ತುವಾರಿ ಕೆಲಸ ಅದು ಎಲ್ಲ ಅವ್ರು ಮಾಡ್ತಾರೆ.
ಸರ್, ದಸರಾ ತಾವು ಉದ್ಘಾಟನೆ ಮಾಡಲ್ಲ ಅಂತ ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೆ.
ಆ
ದಸರಾವನ್ನ ಈ ಬಾರಿ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಲ್ಲ ಅಂತ,
ಈ ಬಿಜೆಪಿ ಪಂಚಾಂಗ ಸರ್, ಬಿಜೆಪಿ ಪಂಚಾಂಗ ನೀವು ಉದ್ಘಾಟನೆ ಮಾಡಲ್ಲ
ನೀವು ಉದ್ಘಾಟನೆ ಮಾಡಲ್ಲ
ನಿನಗೇನನ್ಸುತ್ತೆ?
ಅಂತ ಹೇಳಿದ್ರೆ
ನಿನ್ ನಿನಗೇನ್ಸುತ್ತೆ ಅನ್ಸುತ್ತೆ?
ಅಂತ ಹೇಳ್ತಿದ್ದಾರೆ, ಮಾಡ್ತೀರಾ ಅಂತ ಅನಿಸ್ತಾರೆ.
ಸರಿ. ಮತ್ತೆ
ನಿಮಗೇನ್ ಅನ್ಸುತ್ತೆ ಹೇಳಿ, ನಿಮಗೇನ್ ಅನ್ಸುತ್ತೆ ಹೇಳಿ ಸರ್, ಬನ್ನಿ ಇಲ್ಲಿ ನಿಮಗೆ ಹೇಳಿ.
ಬಿಜೆಪಿ ಅವರು ಇದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು.
ಅನೌನ್ಸ್ ಮಾಡಿ
ಹಾ
ನಾನು ಇವನು ಚೆನ್ನಾಗೇ ಇದ್ದೀವಿ.
ಹಾ
ಆ
ಸರ್, ಆರ್ ಅಶೋಕ್ ಶಿವಕುಮಾರ್ಗೂ ಹೇಳಿದಾರಂತೆ,
ಒಂದ್ ನಿಮಿಷ ಸರ್ ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ ಇರಿ ಸರ್.
ಯಾರು
ನೀವು ಅವರು ಚೆನ್ನಾಗಿದ್ದೀರಿ ಹೇಳಿ
ಅವ್ರಿಗೂ ಭವಿಷ್ಯ ನುಡಿದಿದ್ದೀನಿ ಅಂತಂದರು.
ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ್ ಎಷ್ಟು ಸಾರಿ ಗೆದ್ದು ಸೋತಿರೋದು? ಎಷ್ಟು ಸಾರಿ ಸೋತಿರೋದು?
ಸರ್. ಶ್ರೀರಾಮರು ಸರ್ ಎರಡು ಸಲ.
ಹಾ ಹಾ ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಸರ್, ಕ್ರಾಂತಿ ಸದ್ದಾಗ್ತಾ ಇದೆಯಲ್ಲ ಸರ್, ಕ್ರಾಂತಿ ಕ್ರಾಂತಿ ಸರ್.
ಏನ್ ನಿಮ್ಮಿಬ್ಬರ ನಡುವೆ ತೆಗೆದಾಕೋ ಪ್ರಯತ್ನ ಅದು?
ನೋಡಪ್ಪ, ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ ನೀವಿಬ್ರು ಸರ್, ಸರ್ ಸರ್ ನೀವಿಬ್ರು ಅಲ್ಲ ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ, ಯಾಕಂದ್ರೆ ಅವ್ರ ಪ್ರಶ್ನೆ.
ಆ ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಅಲ್ಲ, ತಂದ ಸರ್ ತಂದಾಕುವಂತ ಸರ್ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ
ಆ ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ಕಾವೇರಿ ಆರ್ತಿ ಒಂಚೂರು ತಗೊಬಿಡ್ತೀವಿ ಸರ್. ಕಾವೇರಿ ಕಾವೇರಿ ಆರ್ತಿ ತಾವು ಒಂದು ವರ್ಷ ಆಗ್ತಾ ಇದೆ ಅನೌನ್ಸ್ ಮಾಡಿ.
ಕಾವೇರಿ ಆರತಿ ನಾನು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಪಾಪ ಕೆಲವು ರೈತರುಗಳದ್ದು ಕೆಲವು ಆತಂಕ ಇದೆ. ಅದೇನು ಆತಂಕ ತಪ್ಪೇನಿಲ್ಲ, ಅವ್ರ ಆತಂಕ ತಪ್ಪೇನಿಲ್ಲ. ಪೂಜೆ ಮಾಡಕ್ಕೆ ಪ್ರಾರ್ಥನೆ ಮಾಡಕ್ಕೆ ಏನಿದೆ, ಚಿಕ್ಕದಾಗಿ ಮಾಡ್ಬೋದು, ದೊಡ್ಡದಾಗಿ ಮಾಡ್ಬೋದು ಅಷ್ಟೇ. ಅಷ್ಟು ಬಿಟ್ರೆ ಒಂದೂವರೆ ಸಾವಿರ ಜನಕ್ಕೆ ಉದ್ಯೋಗ ಸಿಗ್ತದೆ. ಕಲಾವಿದರಿಗೆ, ನಮ್ಮ ಮಾದೇಶ್ವರನ ಬೆಟ್ಟದ ಕಲೆ, ನಮ್ಮ ಸುತ್ತೂರು ಕಲೆ, ಚುಂಚನಗಿರಿ ಕಲೆ, ಮಂಗಳೂರು ಕಲೆ, ಕೊಡಗು ಕಲೆ, ಅದನ್ನೆಲ್ಲ ಹಾಕಿ ಒಂದು ಒಂದು ಪೂಜೆನ ಮಾಡ್ತೀವಿ.
ಇಡೀ ರಾಜ್ಯದ ಕಲೆ.
ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಅದಕ್ಕೆಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದೀವಿ. ಪಾಪ ಕೆಲವು ಕೋರ್ಟ್ಗೆ ಹೋಗಿದ್ದಾರೆ, ಬಟ್
ತಮ್ಮ ಪರ ತೀರ್ಪು ಬರುವಂತ ವಿಶ್ವಾಸ ತಮ್ಮ ಪರ ತೀರ್ಪು ಬರುವಂತ ವಿಶ್ವಾಸ.
ಸರ್ ಸರ್ ಸರ್
ಸರ್, ಪ್ರತಿ ವರ್ಷ ಸರ್ ಕಬಿನಿ ಮತ್ತೆ ಕೆ ಆರ್ ಎಸ್ ಎರಡಕ್ಕೂ ಕೂಡ ಒಟ್ಟಿಗೆ ಬಾಗಿನ ಅರ್ಪಿಸ್ತಿದ್ರು ಸರ್.
ಖಂಡಿತ
ಈ ಸರಿ ಕೆ ಆರ್ ಎಸ್
ಅದು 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 ಫಸ್ಟ್ ಫಸ್ಟ್ ಇದ್ರಲ್ಲಿ ಮಾಡಿದೀವಿ, ಇತಿಹಾಸ ಪುಟಕ್ಕೆ ಸೇರಿದೀವಿ, ಅದನ್ನು ಮಾಡ್ತೀವಿ.
ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.